ರೇಡಿಯೋ ಪಾಠ, ರೇಡಿಯೋ ಪಾಠ.
ರೇಡಿಯೋಪಾಠ ರೇಡಿಯೋಪಾಠ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಶಿಕ್ಷಣ ಹಿತದೃಷ್ಟಿಯಿಂದ
Janadhwani ಸಮುದಾಯ ಬಾನುಲಿ ಕೇಂದ್ರ ಹಾಗೂ ಶಿಕ್ಷಣ ಇಲಾಖೆಯ ಸಹಯೋಗದೊಂದಿಗೆ ಪ್ರಸಾರವಾಗುತ್ತಿರುವ ಸರಣಿ ಕಾರ್ಯಕ್ರಮ.
ಈ ಕಾರ್ಯಕ್ರಮವು ಪ್ರಸ್ತುತ ಪಠ್ಯಕ್ರಮಕ್ಕೆ ಅನುಗುಣವಾಗಿ ಆಯಾ ವಿಷಯಕ್ಕೆ ಸಂಬಂಧಿಸಿದ ವಿಷಯವಾರು ಶಿಕ್ಷಕರಿಂದ ಪರೀಕ್ಷಾ ಸಿದ್ಧತೆ ಹಾಗೂ ಪಠ್ಯಕ್ರಮ ಬೋಧನೆ.
ತಪ್ಪದೇ ಕೇಳಿ ಪ್ರತಿ ಭಾನುವಾರ, ಮಂಗಳವಾರ ಹಾಗೂ ಶುಕ್ರವಾರ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ. ರೇಡಿಯೋ ಪಾಠ.
ರೇಡಿಯೋಪಾಠ.
Dear childrens, I am Kumar from Government High School, Magge. Dear childrens, today we have learned about the poem Ballad of the Tempest written by James T. Fields. ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತು ನಾವು ಹತ್ತನೇ ತರಗತಿಯಲ್ಲಿ ಬರ್ತಕ್ಕಂಥ ಆರನೇ ಪದ್ಯವಾದಂತಹ ಬ್ಯಾಲಡ್ ಆಫ್ the tempest ಅಂತಕ್ಕಂಥ ಒಂದು ಪದ್ಯದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ simply let us know about the poet. Poet ಬಗ್ಗೆ ನಾವು ತಿಳ್ಕೊಳ್ಳೋಣ ಸಿಂಪಲ್ ಆಗಿ. James T Fields, T means Thomas, ಅಂದರೆ James Thomas Fields, born December thirty one eighteen seventeen, Portsmouth, New Hampshire. Died April twenty four eighteen eighty one, aged sixty three. The occupation editor, publisher, poet and nationality American. Okay, before going to the poem ನಾ ಸ್ವಲ್ಪ ಇನ್ಫಾರ್ಮೇಷನ್ ಕೊಡ್ತೀನಿ ಪೊಯಮ್ ಟೈಟಲ್ ಬಗ್ಗೆ. The meaning of the title of the poem, heading the meaning ballad. Ballad ಅಂದರೆ ಏನು? ಲಾವಣಿ ಪದ ಅಥವಾ ಜಾನಪದ ಹಾಡು ಅಂತ ನಾವು ನೋಡ್ಬೋದು. Narrative composition in rhythmic verse and tempest a violent storm. Storm means ಬಿರುಗಾಳಿ ಅಥವಾ ಚಂಡಮಾರುತ. Okay dear childrens, now let us see how the sailors who are caught in the storm of the ocean, how them war are feelings, what are the feelings describe the poet. Dear childrens, ಅಂದರೆ ಸೇಲರ್ಸ್, ಸೇಲರ್ಸ್ ಅಂದರೆ ನಾವಿಕರು, ಅಂದರೆ ನಾವಿಕರು ಮಧ್ಯರಾತ್ರಿಯಲ್ಲಿ ಪ್ರಯಾಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಅಂದರೆ ಎಲ್ಲಿ? ಸಮುದ್ರದ ಮೇಲೆ, ಸಮುದ್ರದ ಮೇಲೆ ಪ್ರಯಾಣವನ್ನು ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಒಂದು ಚಂಡಮಾರುತ ಅಂದರೆ ಬಿರುಗಾಳಿ ಎದ್ದಿರುತ್ತೆ. ಆ ಒಂದು ಸಂದರ್ಭದಲ್ಲಿ ನಾವಿಕರ ಒಂದು ಫೀಲಿಂಗ್ಸ್, ಭಾವನೆ, ಅವರ ಒಂದು ಭಾವನೆ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಪೊಯೆಟ್ ಏನು ಮಾಡಿದ್ದಾರೆ ಇಲ್ಲಿ ಡಿಸ್ಕ್ರೈಬ್ ಮಾಡಿದ್ದಾರೆ. ಅದನ್ನು ನಾವು ಇವತ್ತು ತಿಳ್ಕೊಳ್ಳೋಣ. Now let us begin the poem. Listen to the poem. We were crowded in the cabin, not a soul would dare to sleep. It was midnight on the waters and a storm was on the deep. It is a fearful thing in winter to be shuddered by the blast and to hear the rattling trumpet thunder cut away the mast. So we shuddered there in silence, for the stoutest held his breath, while the hungry sea was roaring and the breakers talked with death. As thus we sat in darkness, each one busy with his prayers. We are lost, the captain shouted as he staggered down the stairs. But his little daughter whispered as she took his icy hand, Isn't God upon the ocean just the same as on the land? Then we kissed the little maiden and we spake in better cheer, and we anchored safe in harbor when the morn was shining clear. Okay, dear childrens, ನಾನು ಈ ಒಂದು ಪದ್ಯವನ್ನು ಪೂರ್ತಿ ಓದಿದ್ದೀನಿ, ರೀಡ್ ಮಾಡಿದ್ದೀನಿ. ಅದನ್ನು ನೀವು ಒಂದ್ಸಲ ನಿಮ್ಮ ನಿಮ್ಮ ತರಗತಿಗಳಲ್ಲಿ ನಿಮ್ಮ ಇಂಗ್ಲೀಷ್ ಟೀಚರ್ ಇರ್ತಾರೆ, ಅವ್ರ ಎದುರುಗಡೆ ಅದನ್ನು ಒಂದ್ಸಲ ರೀಡ್ ಮಾಡಿ. ಓಕೆ, ಇವಾಗ ನಾವು ಅದ್ರ ಬಗ್ಗೆ ಒಂದೊಂದು ಸ್ಟಾಂಜವನ್ನು ಕೂಡ ನಾವು ತಿಳ್ಕೊಂಡು ಬರೋಣ. Okay okay we were crowded in the cabin. We were, we means ನಾವು, ನಾವು ಅಂದರೆ ಅಲ್ಲಿ ಯಾರು? ಸೇಲರ್ಸ್, ನಾವಿಕರು ಅಂತ. ಹಾಗಾಗಿ we were crowded in the cabin, ಆ ಒಂದು ಸೆಂಟೆನ್ಸನ್ನು ಅಂಡರ್ಲೈನ್ ಮಾಡ್ಕೊಳ್ಳಿ. We were crowded in the cabin. ಇಲ್ಲಿ ನಾವಿಕರು ಏನು ಮಾಡ್ತಾ ಇದ್ದಾರೆ? ಎಲ್ಲರೂ ಕೂಡ ಒಟ್ಟಿಗೂಡಿ ಒಂದು cabin, cabin means a private room on a ship or boat. ಅಂದರೆ ಹಡಗಲ್ಲಿ ಒಂದು ಸಪ್ರೇಟಾಗಿ ಒಂದು ಪ್ರೈವೇಟ್ ರೂಮ್ಗಳಿರ್ತವೆ. ಆ ರೂಮಲ್ಲಿ ನಾವಿಕರೆಲ್ಲರೂ ಕೂಡ ಏನು ಮಾಡಿದ್ದಾರೆ? ಸೇರ್ಕೊಂಡಿದ್ದಾರೆ. ಏನಕ್ಕೆ ಸೇರ್ಕೊಂಡಿದ್ದಾರೆ? Not a soul would dare to sleep. It was midnight on the waters and a storm was on the deep.
ಅಂದರೆ ಇಲ್ಲಿ ಒಂದು ಬಿರುಗಾಳಿ ಎದ್ದಿರುತ್ತೆ. ಸ್ಟಾರ್ಮ್, ಸ್ಟಾರ್ಮ್ ಮೀನ್ಸ್ ಬಿರುಗಾಳಿ, ಅಂದರೆ ಭಯಂಕರವಾಗಿರ್ತಕ್ಕಂಥ ಒಂದು ಚಂಡಮಾರುತ ಎದ್ದಿರುತ್ತೆ. ಹಾಗಾಗಿ ಅವರೆಲ್ಲರೂ ಕೂಡ ಏನು ಮಾಡಿದ್ದಾರೆ, ಒಂದು ಕ್ಯಾಬಿನಲ್ಲಿ ಸೇರ್ಕೊಂಡಿದ್ದಾರೆ. It was midnight on the water. Midnight, midnight ಅಂದರೆ ಮಧ್ಯರಾತ್ರಿ. On the water, on the water means ಪ್ರಯಾಣವನ್ನು ಮಾಡ್ತಕ್ಕಂಥದ್ದು ಎಲ್ಲಿ? ಸಮುದ್ರದ ಮೇಲೆ. ಹಾಗಾಗಿ ಸಮುದ್ರದ ಮೇಲೆ ಮಧ್ಯರಾತ್ರಿಯಲ್ಲಿ ಅವರು ಪ್ರಯಾಣವನ್ನು ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಆ ಒಂದು ಚಂಡಮಾರುತ ಎದ್ದಿರುತ್ತೆ. ಹಾಗಾಗಿ so they gathered in a cabin. ಹಾಗಾಗಿ ಅವರೆಲ್ಲರೂ ಕೂಡ ಎಲ್ಲಿ ಸೇರ್ಕೊಂಡಿದ್ದಾರೆ? ಕ್ಯಾಬಿನಲ್ಲಿ ಅವರು ಸೇರ್ಕೊಂಡಿದ್ದಾರೆ. ಏನಕ್ಕೆ ಸೇರ್ಕೊಂಡಿದ್ರು? Because of the storm, ಬಿರುಗಾಳಿ ಎದ್ದಿರುತ್ತೆ. ಹಾಗಾಗಿ not a soul would dare to sleep. ಹಾಗಾಗಿ ಅವ್ರು ಯಾರು ಕೂಡ ನಿದ್ದೆಯನ್ನು ಮಾಡ್ತಾ ಇರಲಿಲ್ಲ. ಯಾಕಂದ್ರೆ ಧೈರ್ಯನೇ ಇಲ್ಲ ಅವ್ರಿಗೆ. ನಿದ್ದೆಯನ್ನು ಮಾಡ್ತಕ್ಕಂಥ ಒಂದು ಧೈರ್ಯ ಅವ್ರಿಗೆ ಇರಲಿಲ್ಲ. ಯಾಕಂದ್ರೆ ಅಷ್ಟೊಂದು ಭಯಂಕರವಾಗಿರ್ತಕ್ಕಂಥ ಒಂದು ಚಂಡಮಾರುತ ಎದ್ದಿರುತ್ತೆ. ಹಾಗಾಗಿ ಅವರು ಒಬ್ಬರು ಕೂಡ ನಿದ್ದೆಯನ್ನು ಮಾಡ್ತಾ ಇಲ್ಲ. ಹಾಗಾಗಿ ಅವರೆಲ್ಲರೂ ಕೂಡ ಗ್ಯಾದರ್ ಇನ್ ಎ ಕ್ಯಾಬಿನ್, ಕ್ಯಾಬಿನಲ್ಲಿ ಅವರು ಸೇರ್ಕೊಂಡಿದ್ದಾರೆ. ಇದು first stanza. Okay, let us see what happened in the next stanza. ಹಾಗಾದರೆ ನೆಕ್ಸ್ಟ್ ಸ್ಟಾಂಜಲ್ಲಿ ಏನಾಗುತ್ತೆ ಅನ್ನೋದ್ರ ಬಗ್ಗೆ ನೋಡೋಣ. It is a fearful thing in winter to be shadowed by the blast and to hear the rattling trumpet thunder cut away the mast. Tis, tis means ಏನು? ಟೀಸ್ ಅಂದ್ರೆ ಏನು? ಟೀಸ್ ಓಲ್ಡ್ ವರ್ಡ್ ಅದು. ಟೀಸ್ ಮೀನ್ಸ್ it is ಅಂತ. It is, it ಅಂದ್ರೆ ಏನು? ಅದು. ಅದು ಮೀನ್ಸ್ ಸ್ಟಾರ್ಮ್, ಬಿರುಗಾಳಿ. It is fearful thing in winter to be shadowed by the blast. ಹಾಗಾಗಿ ಎಲ್ಲರನ್ನೂ ಕೂಡ ಅದು ಭಯಭೀತಿಗೊಳಿಸ್ತಕ್ಕಂಥ ಒಂದು ವಸ್ತುವಾಗಿದೆ. ಯಾವುದು? ಯಾವುದು? ಗುಡ್, ಅದು ಚಂಡಮಾರುತ ಅಂತ ನಾವು ನೋಡ್ಬೋದು, storm. Okay, to be shadowed by the blast and hear the rattling trumpet. ಹಾಗಾಗಿ ಅಲ್ಲೆಲ್ಲವೂ ಕೂಡ ಏನು ಮಾಡ್ತಾ ಇದೆ? ಆ ಒಂದು ಬಿರುಗಾಳಿ ಇಡೀ ಆ ಒಂದು ಬೋಟನ್ನು ಧ್ವಂಸ ಮಾಡ್ತಾ ಇದೆ, ಚೂರ್ ಚೂರನ್ನಾಗಿ ಮಾಡ್ತಾ ಇದೆ. ಬ್ಲಾಸ್ಟ್ ಅಂದರೆ ಎಲ್ಲವೂ ಕೂಡ ಸ್ಫೋಟ ಆಗ್ತಾ ಇದೆ. And to hear the rattling trumpet, ಅಲೆಗಳೆಲ್ಲವೂ ಕೂಡ ಬಂದು ಏನು ಮಾಡ್ತಾ ಇದೆ? ಆ ಒಂದು ಬೋಟ್ಗೆ ಅಪ್ಪಳಿಸ್ತಾ ಇದೆ. ಹಾಗಾಗಿ ಅಲ್ಲಿ ಏನಾಗ್ತಾ ಇದೆ? ಚೂರ್ ಚೂರು ಆಗ್ತಾ ಇದೆ. Thunder cut away the mast. ಹಾಗಾಗಿ ಥಂಡರ್, ಥಂಡರ್ ಮೀನ್ಸ್ ಗುಡುಗು, ಸಿಡಿಲು ಅಂತ ನಾವು ನೋಡ್ಬೋದು. ಕಟ್ ಅವೇ the mast, ಅಲ್ಲಿ ಇರ್ತಕ್ಕಂಥ ಒಂದು ಮಾಸ್ಟ್, ಮಾಸ್ಟ್ ಅಂದರೆ ಒಂದು ಪಟಸ್ತಂಭ ಅಂತ ನಾವು ನೋಡ್ಬೋದು. ಅದೆಲ್ಲವೂ ಕೂಡ ಏನಾಗ್ತಾ ಇದೆ? ಅಲ್ಲಿ ಕಟ್ ಆಗ್ತಾ ಇದೆ. ಹಾಗಾಗಿ ಆ ಒಂದು ಬಿರುಗಾಳಿ ಅಂತಕ್ಕಂಥದ್ದು ಅಲ್ಲಿ ಎಲ್ಲರನ್ನೂ ಕೂಡ ಏನು ಮಾಡ್ತಾ ಇದೆ, ಭಯಭೀತಿಗೊಳಿಸ್ತಾ ಇದೆ. ಹಾಗಾಗಿ ಅವ್ರು ಯಾರು ಕೂಡ ನಿದ್ದೆಯನ್ನ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂತ ನಾವು ನೋಡ್ಬೋದು. Okay, next here, so we shuddered there in silence, for the stoutest held his breath, while the hungry sea was roaring and the breakers talked with death. So we shuddered there in silence. ಈ ಸೆಂಟೆನ್ಸನ್ನು ಕೂಡ ಅಂಡರ್ಲೈನ್ ಮಾಡ್ಕೊಳ್ಳಿ. So we shuddered there in silence, for the stoutest held his breath. ಅಂದರೆ ಅಲ್ಲೆಲ್ಲರೂ ಕೂಡ ವಿ ಶಡರ್ಡ್, ವಿ ಮೀನ್ಸ್ ನಾವು, ನಾವು ಅಂದರೆ ಸೇಲರ್ಸ್, there in silence, ಎಲ್ಲರೂ ಕೂಡ ತುಂಬ ಸೈಲೆಂಟ್ ಆಗಿದ್ದಾರೆ. For the stoutest held his breath, stoutest held his breath ಅಂದರೆ ಅಲ್ಲಿ ತುಂಬ ಬಲಿಷ್ಠವಾಗಿರ್ತಕ್ಕಂಥವ್ರು, ಧೈರ್ಯವಂತರಾಗಿರ್ತಕ್ಕಂಥವ್ರು ಎಲ್ಲರೂ ಕೂಡ ಏನು ಮಾಡಿದ್ದಾರೆ, ಅವರ ಒಂದು ಉಸಿರನ್ನ ಬಿಗಿ ಹಿಡಿದು ಕುಳಿತಿದ್ದಾರೆ. ಹೆಲ್ಡ್ his breathe, ಅವರ ಒಂದು ಉಸಿರನ್ನ ಏನು ಮಾಡಿದ್ದಾರೆ, ಬಿಗಿ ಹಿಡಿದು ಕುಳಿತಿದ್ದಾರೆ, ತುಂಬ ಸೈಲೆಂಟ್ ಆಗಿ ಮೌನವಾಗಿ ಕುಳಿತಿದ್ದಾರೆ. While the hungry sea was roaring, while the hungry sea was roaring. Hungry, hungry ಅಂದರೆ ಹಸಿವು, then roaring, roaring ಅಂದರೆ ಗರ್ಜನೆ ಮಾಡ್ತಕ್ಕಂಥದ್ದು. ಅಂದರೆ ಸಮುದ್ರ ಏನು ಮಾಡ್ತಾ ಇದೆ, ತುಂಬ ಹಸಿವಿನಿಂದ ಅದು ಗರ್ಜನೆಯನ್ನ ಮಾಡ್ತಾ ಇದೆ. And the breakers talked with death, ಅಲ್ಲಿ ಇರ್ತಕ್ಕಂಥ ಏನು ಬರ್ತಾ ಇದೆ ಅಲೆಗಳು, ಅಲೆಗಳು ನಮ್ಮ ಸಾವಿನ ಬಗ್ಗೆ ಮಾತನಾಡ್ತಾ ಇದೆ. ಅಂದರೆ ನಾವೆಲ್ಲರೂ ಕೂಡ ಸತ್ತೋಗ್ತೀವಿ ಅಂದರೆ ಅಷ್ಟೊಂದು ಹಸಿವಿನಿಂದ ಅದು ಗರ್ಜನೆಯನ್ನು ಮಾಡಿಕೊಂಡು ಅಲೆಯ ರೂಪದಲ್ಲಿ ಅದು ಬಂದು ನಮ್ಮ ಒಂದು ಬೋಟ್ಗೆ ಅಪ್ಪಳಿಸ್ತಾ ಇದೆ. ಹಾಗಾಗಿ ಅದು ನಮ್ಮ ಒಂದು ಸಾವಿನ ಬಗ್ಗೆ ಮಾತನಾಡ್ತಾ ಇದೆ ಅಂತ ನಾವು ಈ ಒಂದು ಸ್ಟಾಂಜದಲ್ಲಿ ನಾವು ತಿಳ್ಕೊಳ್ಬಹುದು. Okay, next. As thus we sat in darkness, each one busy with his prayers, we are lost, the captain shouted as he staggered down the stairs. ಇಲ್ಲಿ we are lost, the captain shouted ಅಂತ ಒಂದು ಸೆಂಟೆನ್ಸ್ ಇದೆಯಲ್ಲ, ಅದನ್ನ ಅಂಡರ್ಲೈನ್ ಮಾಡ್ಕೊಡಿ. ಅಂಡರ್ಲೈನ್ ಮಾಡ್ಕೊಂಡ್ರಾ? Okay. As thus we sat in darkness, each one busy with his prayers. Sat in darkness ಅಂದರೆ ಅಲ್ಲಿ ಕೆಲವರೆಲ್ಲರೂ ಕೂಡ ವಿ ಸ್ಯಾಟ್ ಇನ್ ಡಾರ್ಕ್ನೆಸ್ ಅಂದರೆ ಕತ್ತಲೆಯಲ್ಲಿ ಅವರೆಲ್ಲರೂ ಕೂಡ ಕುಳಿತಿದ್ದಾರೆ. ಅಲ್ಲಿ each one busy with his prayer, ಕೆಲವರು ಪ್ರಾರ್ಥನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಕತ್ತಲೆಯಲ್ಲಿ ಕುಳಿತುಕೊಂಡು ಕೆಲವರೆಲ್ಲರೂ ಕೂಡ ಏನು ಮಾಡ್ತಾ ಇದ್ದಾರೆ, ಒಂದು ಪ್ರೇಯರ್ ಮಾಡ್ತಾ ಇದ್ದಾರೆ, ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರೆ, ದೇವರನ್ನ ಬೇಡ್ಕೊಳ್ತಾ ಇದ್ದಾರೆ. ಆ ಒಂದು ಸಂದರ್ಭದಲ್ಲಿ We are lost, the captain shouted. Captain ಅಂದರೆ ಆ ಒಂದು ತಂಡದ ನಾಯಕ, ಆ ಒಂದು ಕ್ಯಾಬಿನಲ್ಲಿ ಇರ್ತಕ್ಕಂಥ ನಾಯಕ. We are lost, the captain shouted, ಕೂಗ್ಕೊಳ್ತಾನೆ. All the sailors fear of the death. ಅಲ್ಲಿ ಯಾವಾಗ ಅವನು ಆ ರೀತಿ ಕೂಗ್ಕೊಳ್ತಾನೋ ಆವಾಗ ಅಲ್ಲಿರ್ತಕ್ಕಂಥ ನಾವಿಕರಿಗೂ ಕೂಡ ಏನಾಗುತ್ತೆ? ಭಯ ಆಗುತ್ತೆ. ಯಾಕಂದರೆ ಕ್ಯಾಪ್ಟನ್ ಹೇಳ್ತಾ ಇದ್ದಾನೆ, we are lost, ನಾವೆಲ್ಲರೂ ಕೂಡ ಕಳೆದೋಗ್ತೀವಿ, ಸತ್ತೋಗ್ತೀವಿ ಅಂತ ಕ್ಯಾಪ್ಟನ್ನೇ ಕೂಗ್ಕೊಳ್ತಾ ಇದ್ದಾನೆ. Staggered down the stairs ಅಂದರೆ ಆ ಒಂದು ಮೆಟ್ಟಿಲುಗಳನ್ನು ಹೇಳ್ಕೊಂಡು ಬರ್ತಾ ಇದ್ದಾನೆ, ಕೂಗ್ತಾ ಇದ್ದಾನೆ. ಹಾಗಾಗಿ ಕ್ಯಾಪ್ಟನ್ನೇ ಆ ರೀತಿ ಹೇಳಿದ ಮೇಲೆ ಅಲ್ಲಿ ನಾವಿಕರಿಗೇನಾಗುತ್ತೆ? ಇನ್ನೂ ಕೂಡ ತುಂಬ ಭಯ ಆಗುತ್ತೆ. ಹಾಗಾಗಿ all the sailors fear of the death ಅಂದರೆ ಎಲ್ಲರೂ ಕೂಡ ತಿಳ್ಕೊತಾರೆ, ನಾವೆಲ್ಲರೂ ಕೂಡ ಸತ್ತೋಗ್ತೀವಿ, ಇನ್ಕ್ಲೂಡ್ ಕ್ಯಾಪ್ಟನ್. ಹಾಗಾಗಿ ಆ ಒಂದು ಕ್ಯಾಪ್ಟನ್ ಮಾತಿಗೆ ಅವರೆಲ್ಲರೂ ಕೂಡ ಇನ್ನೂ ಕೂಡ ಏನಾಗ್ತಾರೆ? ತುಂಬ ಭಯಭೀತರಾಗ್ತಾರೆ ಅಂತ ನಾವು ನೋಡ್ಬೋದು. ನೆಕ್ಸ್ಟ್ ಏನಾಗುತ್ತೆ? But his little daughter whispered as she took his icy hand, "Isn't God upon the ocean just the same as on the land?" But ಆದರೆ his little daughter whispered. Little daughter ಅಂದರೆ ಕ್ಯಾಪ್ಟನ್ ಮಗಳು, ಒಬ್ಳು ಕ್ಯಾಪ್ಟನ್ ಮಗಳು ಕೂಡ ಅಲ್ಲಿ ಇರ್ತಾಳೆ. ಹಾಗಾಗಿ ಅವಳು ಏನು ಮಾಡ್ತಾಳೆ? She whispered as she took his icy hand ಅಂದರೆ ಕ್ಯಾಪ್ಟನ್ ಅನ್ನೋ ಒಂದು ಕೈಯನ್ನು ಹಿಡ್ಕೊಂಡು, ಅಂದರೆ ತಂದೆಯ ಕೈಯನ್ನು ಹಿಡ್ಕೊಂಡು, ಐಸಿ ಹ್ಯಾಂಡ್ ಅಂದರೆ ತಣ್ಣನೆಯ ಒಂದು ಕೈಯನ್ನು ಹಿಡ್ಕೊಂಡು ಅವಳು ಏನು ಮಾಡ್ತಾಳೆ? ಹೇಳ್ತಾಳೆ. ಏನು ಮಾಡ್ತಾಳೆ? ವಿಸ್ಪರ್ಡ್. ವಿಸ್ಪರ್ಡ್ ಅಂದರೆ ಪಿಸುಗುಟ್ಟೋದು ಅಂತ. ಅಂದರೆ ಹತ್ರ ಬಂದವಳು ಆ ಒಂದು ಕೈಯನ್ನು, ತಣ್ಣನೆಯ ಒಂದು ಕೈಯನ್ನು ಹಿಡ್ಕೊಂಡು ಹೇಳ್ತಾಳೆ, Isn't God upon the ocean? Isn't God upon the ocean ಅಂದರೆ ಸಮುದ್ರದ ಮೇಲೆ ದೇವರಿಲ್ವಾ? Isn't God upon the ocean. God God ಅಂದರೆ ದೇವರು, ಅಪಾನ್ ಅಂದರೆ ಮೇಲೆ. ಯಾವುದ್ರ ಮೇಲೆ? ಸಮುದ್ರದ ಮೇಲೆ. ಸಮುದ್ರದ ಮೇಲೆ ದೇವರಿಲ್ವಾ? ಹಾಗೆ just the same as on the land ಅಂದರೆ ಭೂಮಿಯ ಮೇಲೆ ದೇವರು ಇರುವ ಹಾಗೆ ಸಮುದ್ರದ ಮೇಲೆ ದೇವರಿಲ್ವಾ ಅಂತ ಒಂದು ಪ್ರಶ್ನೆಯನ್ನ ಹಾಕ್ತಾಳೆ ಅವಳು. ಅಂದರೆ ಭೂಮಿ ಮೇಲೆ ಇರ್ತಕ್ಕಂಥ ದೇವರು ಯಾವ ರೀತಿ ಕಾಪಾಡ್ತಾನೋ ಅದೇ ರೀತಿ ಸಮುದ್ರದ ಮೇಲೂ ಕೂಡ ದೇವರಿದ್ದಾನೆ, ಆ ದೇವರು ನಮ್ಮನ್ನ ಕಾಪಾಡ್ತಾನೆ ಅಂತಕ್ಕಂಥ ಒಂದು ಅರ್ಥದಲ್ಲಿ ಅವಳು ಪ್ರಶ್ನೆಯನ್ನ ಮಾಡ್ತಾ ಇದ್ದಾಳೆ. ಯಾರು? ಕ್ಯಾಪ್ಟನ್ ಡಾಟರ್. ಲಿಟಲ್ ಮಿಡನ್ ಅಂದರೆ ಚಿಕ್ಕ ಹುಡುಗಿ ಅದು.
ಕ್ಯಾಪ್ಟನ್ ಮಗಳು. ಹಾಗಾಗಿ ಅವಳು ಏನು ಮಾಡ್ತಾ ಇದ್ದಾಳೆ? ಪ್ರಶ್ನೆಯನ್ನ ಮಾಡ್ತಾ ಇದ್ದಾಳೆ. ಅಂದರೆ ಪ್ರಶ್ನೆಯನ್ನ ಮಾಡುವ ಮೂಲಕ ಅಲ್ಲಿ ಇರ್ತಕ್ಕಂಥ ಸೇಲರ್ಸ್ ಆಗಿರ್ಬೋದು, ಕ್ಯಾಪ್ಟನ್ ಆಗಿರ್ಬೋದು, ಎಲ್ರಿಗೂ ಕೂಡ ಒಂದು ಧೈರ್ಯವನ್ನ ತುಂಬ್ತಾ ಇದ್ದಾಳೆ ಅಂತಕ್ಕಂಥದ್ದನ್ನು ನಾವು ನೋಡ್ಬೋದು. Okay, it filled hope and courage ಅಂದರೆ ಆ ಒಂದು ಪ್ರಶ್ನೆಯನ್ನ ಕೇಳುವುದರ ಮೂಲಕ ಎಲ್ರಿಗೂ ಕೂಡ ಒಂದು ಧೈರ್ಯವನ್ನು ಅವಳು ತುಂಬ್ತಾಳೆ ಅಂತಕ್ಕಂಥದ್ದನ್ನು ನಾವು ನೋಡ್ಬೋದು. All that sailors then we kissed the little maiden and we spake in better cheer and we anchored safe in harbour when the morn was shining clear. Then we kissed. We means ನಾವು, ನಾವು ಅಂದರೆ ಸೇಲರ್ಸ್. ಸೇಲರ್ಸ್ ಎಲ್ಲರೂ ಕೂಡ ಏನು ಮಾಡ್ತಾರೆ? ಅವಳಿಗೆ ಕಿಸ್ಸನ್ನು ಅಂದರೆ ಮುತ್ತನ್ನು ಕೊಡ್ತಾರೆ. ಏನು ಕೊಡ್ತಾರೆ ಅಂದರೆ ಅವಳು ಏನು ಮಾಡಿದ್ಲು? ಎಲ್ರಿಗೂ ಕೂಡ ಒಂದು ಹೋಪ್ ಅಂಡ್ ಕರೇಜ್, ಧೈರ್ಯವನ್ನ ಮತ್ತೆ ಭರವಸೆಯನ್ನ, ನಂಬಿಕೆಯನ್ನ ಅವಳು ತುಂಬ್ತಾಳೆ. ಯಾಕಂದ್ರೆ ಅವರೆಲ್ಲರೂ ಕೂಡ ನಾವು ಸತ್ತೋಗ್ತೀವಿ, ನಾವಿನ್ನೂ ಬದುಕೋದಿಲ್ಲ ಅಂತಕ್ಕಂಥ ಒಂದು ನಂಬಿಕೆಯನ್ನ ಅವರು ಇಟ್ಕೊಂಡಿದ್ರು. ಯಾಕಂದ್ರೆ ಅಷ್ಟೊಂದು ಬಿರುಗಾಳಿ ಎದ್ದಿರುತ್ತೆ, ಹೌದಲ್ವಾ? ಅಂದ್ರೆ ನೀವು ನೋಡ್ಬೋದು, ಅಲ್ಲಿ ಟೆಕ್ಸ್ಟ್ ಬುಕ್ಕಲ್ಲೇ ಕೊಟ್ಟಿದ್ದಾರೆ, ಆ ಒಂದು ಪಿಕ್ಚರ್ಗಳನ್ನು ನೋಡ್ಬೋದು ಅಲ್ಲಿ. ಹಾಗಾಗಿ ಯಾವ ರೀತಿ ಒಂದು ಬಿರುಗಾಳಿ ಎದ್ದಿರುತ್ತೆ ಅಂತಕ್ಕಂಥದ್ದನ್ನ ಒಂದು ಇಮೇಜ್ ಮಾಡ್ಕೊಳ್ಳಿ, ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ. ಹಾಗಾಗಿ ಅಲ್ಲಿ ಒಂದು ಭರವಸೆಯನ್ನ, ಒಂದು ಧೈರ್ಯವನ್ನು ಅವಳು ತುಂಬ್ತಾಳೆ. ಹಾಗಾಗಿ all that sailors kiss the little maiden ಅಂದರೆ ಆ ಒಂದು ಪುಟ್ಟ ಹುಡುಗಿಗೆ ಅವರೆಲ್ಲರೂ ಕೂಡ ಏನು ಮಾಡ್ತಾರೆ? ಬಂದು ಮುತ್ತು ಕೊಡ್ತಾರೆ. And we spake in better cheer. And we spake, spake means spoke, ಮಾತನಾಡೋದು. ಇನ್ ಬೆಟರ್ ಚಿಯರ್ ಅಂದರೆ ತುಂಬ ಸಂತೋಷದಿಂದ ಅವರು ಮಾತನಾಡ್ತಾ ಮುನ್ನಡೀತಾರೆ. ಅಂದರೆ ಆ ಒಂದು ಬೋಟನ್ನು ಮುನ್ನಡೆಸ್ಕೊಂಡು ಬರ್ತಾರೆ. ಯಾಕಂದರೆ ಅವಳು ಒಂದು ಫಿಲ್ ಮಾಡಿದ್ದಾಳೆ, ಹೋಪ್ ಅಂಡ್ ಕರೇಜನ್ನು ಅವರಲ್ಲಿ ಫಿಲ್ ಮಾಡಿದ್ದಾಳೆ. ಹಾಗಾಗಿ ಆ ಒಂದು ಭರವಸೆಯನ್ನು ಇಟ್ಕೊಂಡು ಅವ್ರು ಏನು ಮಾಡ್ತಾರೆ? ತುಂಬ ಸಂತೋಷದಿಂದ ನಗ್ನಗ್ತಾ ಮಾತನಾಡ್ಕೊಂಡು ಅವರು ಮುನ್ನಡ್ಕೊಂಡು ಬರ್ತಾರೆ. And we anchored safe in harbour. And we anchor, anchor ಅಂದ್ರೇನು? ಗುಡ್. ಅಂದರೆ ಆಂಕರ್ ಮೀನ್ಸ್ ಅಲ್ಲಿ ಆ ಒಂದು metal device attached to ship. ಅಂದರೆ ಹಡಗಿಗೆ ಏನು ಮಾಡಿರ್ತಾರೆ? ಅಟ್ಯಾಚ್ ಮಾಡಿರ್ತಾರೆ ಒಂದು ಮೆಟಲ್, ಒಂದು ಕಬ್ಬಿಣದ ಒಂದು ಶಿಪ್ಪನ್ನು ನಿಲ್ಲಿಸ್ತಕ್ಕಂಥದ್ದು. ಅದು ದಡದಲ್ಲಿ ಬಂದಾಗ ಆ ಶಿಪ್ಪನ್ನು ನಿಲ್ಲಿಸ್ಬೇಕಾದ್ರೆ ಆ ಹಡಗಿಗೆ ಅದನ್ನು ಅಟ್ಯಾಚ್ ಮಾಡಿರ್ತಾರೆ. ಅದನ್ನು ನಾವು ಆಂಕರ್ ಅಂತ ಕರಿತೀವಿ. ಸೇಫ್ ಇನ್ ಹಾರ್ಬರ್, ಹಾರ್ಬರ್ ಅಂದರೆ ಬಂದರು. ಬಂದು ಅಲ್ಲಿ ಏನು ಮಾಡ್ತಾರೆ? ಎಲ್ಲರೂ ಕೂಡ ಇಳ್ಕೋತಾರೆ. When the morn was shining clear, ಅಷ್ಟರಲ್ಲಿ ಅವರು ಎಲ್ಲಿಗೆ ಬರ್ತಾರೆ? ಬಂದರ ಹತ್ರ ಬಂದು ಇಳಿತಾರೆ. ಅಷ್ಟರಲ್ಲಿ ಮಾರ್ನಿಂಗ್ ಆಗಿರುತ್ತೆ. ವಾಸ್ ಶೈನಿಂಗ್ ಕ್ಲಿಯರ್, ಕತ್ತಲೆ ಎಲ್ಲ ಕೂಡ ಹೊರಟು ಬೆಳಕಾಗಿರುತ್ತೆ. ಹಾಗಾಗಿ ಆ ಒಂದು ಸಂದರ್ಭದಲ್ಲಿ ಆ ಒಂದು ಪುಟ್ಟ ಹುಡುಗಿ ಏನು ಮಾಡ್ತಾಳೆ, ಎಲ್ರಿಗೂ ಕೂಡ ಧೈರ್ಯವನ್ನು ತುಂಬಿ ಏನು ಮಾಡ್ತಾಳೆ, ಅವ್ರನ್ನ ಮುನ್ನಡೆಸ್ಕೊಂಡು ಬರ್ತಾಳೆ ಅಂತ ನಾವು ನೋಡ್ಬೋದು. The words of the captain's daughter filled them hope and courage. ಅಂದರೆ ಕ್ಯಾಪ್ಟನ್ನ ಮಗಳ ಮಾತುಗಳು ಏನಿದಾವೆ ಅವು ಅವರಲ್ಲಿ ಒಂದು ನಂಬಿಕೆ, ಧೈರ್ಯವನ್ನು ತುಂಬಿ ಅವರೆಲ್ಲರೂ ಸಹ ಸೇಫಾಗಿ ಬಂದಿರುವ ರೀತಿ ಮಾಡಿರುತ್ತೆ ಅಂತ ನಾವು ಇಲ್ಲಿ ನೋಡ್ಬೋದು. ಇದಿಷ್ಟು ಕೂಡ Ballad of the Tempest. Okay dear childrens, ಈ ಒಂದು ಪದ್ಯ ಎಲ್ರಿಗೂ ಕೂಡ ಅರ್ಥ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಓಕೆ, ಇದರಲ್ಲಿ ಇಂಪಾರ್ಟೆಂಟ್ ನಾವು ಮುಖ್ಯವಾಗಿ ನಾವು ನೋಡಬೇಕಾಗಿರೋದು ಏನಪ್ಪ ಅಂತ ಹೇಳಿದ್ರೆ, ಕೆಲವೊಂದು ಸೆಂಟೆನ್ಸ್ಗಳನ್ನ ನಾನು ಏನು ಮಾಡಿದ್ದೀನಿ ಇಲ್ಲಿ ಅಂಡರ್ಲೈನ್ ಮಾಡಿಸಿದ್ದೀನಿ. Then ಜೊತೆಗೆ ಇದನ್ನು ಮೆಮೊರೈಸ್ ಮಾಡಬೇಕು. ಫೋರ್ ಮಾರ್ಕ್ಸ್ಗೆ ಇರುತ್ತೆ ಮೆಮೊರೈಸೇಷನ್ಗೆ, ಅಂದರೆ ಎಕ್ಸಾಮಲ್ಲೂ ಕೂಡ ಕೊಡ್ಬೋದು ಪದ್ಯವನ್ನು. ಜೊತೆಗೆ ಇಂಪಾರ್ಟೆಂಟು ಎಕ್ಸ್ಟ್ರಾಕ್ಸಲ್ಲೂ ಕೂಡ ನಾವು ನೋಡ್ತೀವಿ ಇದನ್ನು, ಹೌದಲ್ವಾ? ತ್ರೀ ಮಾರ್ಕ್ಸ್ಗೆ ಬರುವಂತಹ ಒಂದು ಚಾನ್ಸಸ್ ಇರುತ್ತೆ. ಹಾಗಾಗಿ ನಾ ಏನು ಸೆಂಟೆನ್ಸ್ಗಳನ್ನ ಪದ್ಯ ಮಾಡಬೇಕಾದ್ರೆ ನಾನು ಅಂಡರ್ಲೈನ್ ಮಾಡಿಸಿದ್ದೀನಿ, ಅಂತಹ ಒಂದು ವಾಕ್ಯಗಳನ್ನು ಕೂಡ ನೀವು ಇನ್ನೂ ಒಂದು ಸಲ ಓದಿ ಅದನ್ನು ಅರ್ಥ ಮಾಡ್ಕೋಬೇಕಾಗುತ್ತೆ. ಫಸ್ಟ್ ಒನ್ ಏನಿದೆ, we were lost the captain shouted, ಅಲ್ಲ ಹಾಕ್ಸಿದ್ದೀನಿ. ಅದಕ್ಕಿಂತ ಮುಂಚಿತವಾಗಿ first stanza, we were crowded in the cabin, we were crowded in the cabin, ಇದು ಕೂಡ ಎಕ್ಸ್ಟ್ರಾಸ್ಗೆ ಬರ್ತಕ್ಕಂಥ ಒಂದು ಚಾನ್ಸಸ್ ಇದೆ. ಫಸ್ಟ್ ಎ ಕ್ವಶನ್ ಏನು ಕೇಳ್ಬೋದು, who does we refer to, then what you mean by the cabin, ಮತ್ತು why were the crowded in the cabin, ಈ ರೀತಿ ಕ್ವಶನ್ಸ್ಗಳನ್ನ ಕೇಳ್ಬೋದು ಎಕ್ಸ್ಟ್ರಾಕ್ಸ್ಗೆ, ಹೌದಲ್ವಾ? ಅದೇ ರೀತಿ so we shuddered there in silence, third ಸ್ಟಾಂಜದಲ್ಲಿ ನೋಡಿ first line, so we shuddered there in silence. ಇದರಲ್ಲಿ ಯಾವ ರೀತಿ ಕ್ವಶನ್ಸ್ ಕೇಳ್ಬೋದು? First one, from which poem is this line taken? Next B, who does we refer to? Then C, why did they shudder in silence? ಈ ರೀತಿ ಕ್ವಶನ್ಸನ್ನು ಕೇಳ್ಬೋದು. Next fourth one, we were lost the captain shouted. ಇದು ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಸೆಂಟೆನ್ಸ್, ಹೌದಲ್ವಾ? ಈ ಪದ್ಯದಲ್ಲಿ we were lost the captain shouted, ಇದು ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಸೆಂಟೆನ್ಸ್ ಅಂತ ನಾವು ನೋಡ್ಬೋದು. ಇದರಲ್ಲಿ ಯಾವ ರೀತಿ ಕ್ವಶನ್ಸ್ ಕೇಳ್ಬೋದು? Who does we refer to? Next B, why did the speaker say so? Next C, when did the speaker say these words? ಈ ರೀತಿ ಕೇಳ್ಬೋದು ಕ್ವಶನ್ನ. Then last one, then we kissed the little maiden. Then we kissed the little maiden. ಇದರಲ್ಲಿ ಯಾವ ರೀತಿ ಕ್ವಶನ್ಸ್ ಕೇಳ್ಬೋದು? A, who kissed the little maiden? Next B, who was the little maiden? Then C, why did they kiss her? ಈ ರೀತಿ ಕ್ವಶನ್ಸ್ಗಳನ್ನ ಕೇಳುವಂತಹ ಒಂದು ಸಾಧ್ಯತೆಯೂ ಕೂಡ ಇರುತ್ತೆ. ಹಾಗಾಗಿ ಎಕ್ಸ್ಟ್ರಾಸ್ಗೆ ನಾವೇನು ಮಾಡ್ಬೋದು, ಈ ರೀತಿ ಕ್ವಶನ್ಸ್ಗಳನ್ನ ಕೇಳುವಂತಹ ಒಂದು ಸಾಧ್ಯತೆಯೂ ಕೂಡ ಇರುತ್ತೆ. ಹಾಗಾಗಿ ಇದನ್ನು ಮತ್ತೊಮ್ಮೆ ಇನ್ನೊಂದು ಸಲ ನೀಟಾಗಿ ಚೆನ್ನಾಗಿ ರೀಡ್ ಮಾಡಿ, ಜೊತೆಗೆ ಇದನ್ನು ಪ್ರಾಕ್ಟೀಸ್ ಮಾಡಿ, ಮೆಮೊರೈಸೇಷನ್ಗೂ ಇರುತ್ತೆ, ಹಾಗಾಗಿ ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ ಈ ಒಂದು ಪದ್ಯವನ್ನು ನಾನು ಮುಗಿಸ್ತಾ ಇದ್ದೀನಿ. ಓಕೆ, ಇನ್ನೂ ಹೆಚ್ಚು ಮಾಹಿತಿಗಳು ಬೇಕು ಅಂತ ಹೇಳಿದ್ರೆ ನಿಮ್ಮ ನಿಮ್ಮ ಟೀಚರ್ಸ್ ಇರ್ತಾರೆ, ಅವರು ನಮಗಿಂತನೂ ಕೂಡ ಮಾಡಿರ್ತಾರೆ, ಅವ್ರ ಹತ್ರ ಹೆಚ್ಚಿನದಾಗಿ ಇನ್ನಷ್ಟು ಮಾಹಿತಿಗಳನ್ನು ಕೇಳಿ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ಕೂಡ ಒಳ್ಳೆಯದಾಗಲಿ. All the very best dear childrens. Thank you for listening.
ರೇಡಿಯೋಪಾಠ
ರೇಡಿಯೋ ಪಾಠ ರೇಡಿಯೋ ಪಾಠ
ರೇಡಿಯೋಪಾಠ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ಶಿಕ್ಷಣ ಹಿತದೃಷ್ಟಿಯಿಂದ
Janadhwani ಸಮುದಾಯ ಬಾನುಲಿ ಕೇಂದ್ರ ಹಾಗೂ ಶಿಕ್ಷಣ ಇಲಾಖೆಯ ಸಹಯೋಗದೊಂದಿಗೆ ಪ್ರಸಾರವಾಗುತ್ತಿರುವ ಸರಣಿ ಕಾರ್ಯಕ್ರಮ.
ಈ ಕಾರ್ಯಕ್ರಮವು ಪ್ರಸ್ತುತ ಪಠ್ಯಕ್ರಮಕ್ಕೆ ಅನುಗುಣವಾಗಿ ಆಯಾ ವಿಷಯಕ್ಕೆ ಸಂಬಂಧಿಸಿದ ವಿಷಯವಾರು ಶಿಕ್ಷಕರಿಂದ ಪರೀಕ್ಷಾ ಸಿದ್ಧತೆ ಹಾಗೂ ಪಠ್ಯಕ್ರಮ ಬೋಧನೆ.
ತಪ್ಪದೇ ಕೇಳಿ ಪ್ರತಿ ಭಾನುವಾರ, ಮಂಗಳವಾರ ಹಾಗೂ ಶುಕ್ರವಾರ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ. ರೇಡಿಯೋ ಪಾಠ.
ರೇಡಿಯೋಪಾಠ.